ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ರವೆ ತಗೊಂಡಿದ್ದೀನಿ, ಇದರಲ್ಲಿ ಮೂರು ಗ್ಲಾಸ್ ರವೆ ತಗೊಂಡಿದ್ದೀನಿ. ಅರ್ಧ ಗ್ಲಾಸ್, ಮುಕ್ಕಾಲು ಗ್ಲಾಸು ಉದ್ದಿನಬೇಳೆ ತಗೊಂಡಿದ್ದೀನಿ. ಒಂದು ಗ್ಲಾಸು ಇದು ತಗ ಅವಲಕ್ಕಿ ತಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ, ಉಪ್ಪು. ರವೆನ ಭಾಗ್ಯಲಕ್ಷ್ಮಿ ಅವ್ರದ್ದು ತಗೊಂಡಿದ್ದೀನಿ ನಾನು, ಬ್ರ್ಯಾಂಡಿಂದು. ಚೆನ್ನಾಗಿರುತ್ತೆ, ಇದರಲ್ಲಿ ಹಗುರವಾಗಿ ಬರ್ತವೆ ಇಡ್ಲಿ. ಈ ಕರೆಕ್ಟಾಗಿ ಮೆಜರ್ಮೆಂಟಿಂದ ಮಾಡಿದ್ದು ಇಡ್ಲಿ ಚೆನ್ನಾಗಿ ಬರ್ತವೆ. ಇದನ್ನು ಸಪ್ರೇಟ್ ಸಪ್ರೇಟ್ ನೆನೆಸ್ಬೇಕು. ರವೆನೂ ಸಪ್ರೇಟು, ಇದು ಇದು ಅವಲಕ್ಕಿನೂ ಸಪ್ರೇಟು, ಉದ್ದಿನಬೇಳೆನೂ ಸಪ್ರೇಟ್ ನೆನೆಸ್ಬಿಟ್ಟು ರಾ ಒಂದು ನಾಲ್ಕು ಅವರ್ ನೆನೆಸಿಡಬೇಕು. ನಾಲ್ಕು ಅವರ್ ಆದಮೇಲೆ ರುಬ್ಬಿ ನೆನೆಸಿಟ್ರೆ ಇಡ್ಲಿ ಚೆನ್ನಾಗಿ ಬರ್ತವೆ. ನೆನೆಸಿಡೋಣ ಇವಾಗೆಲ್ಲ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಇವಾಗ ಆಲ್ರೆಡಿ ಎಲ್ಲ ಮೂರು ಮೂರು ಸಲ ತೊಳೆದು ನೀಟಾಗಿ ನೆನೆಸಿಟ್ಟಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ನೆನೆಸಿದ್ದೀನಿ. ರವೆನೂ ಅವಲಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಸಿ ಆದಮೇಲೆ ಐದರಿಂದ ನಾಲ್ಕರಿಂದ ಐದು ಅವರು ನೆನೆಸ್ಬೇಕು. ನೆನೆಸಾದ್ಮೇಲೆ ರುಬ್ಬ ರುಬ್ಬಬೇಕು. ರುಬ್ಬೋದನ್ನು ಯಾವ್ಯಾವ ರೀತಿ ರುಬ್ಬೋದಂತ ತೋರಿಸ್ತೀನಿ. ಐದು ಅವರ್ ಆಗಿದೆ ಎಲ್ಲ ನೆನೆಸಿರೋದು. ಇವಾಗೆಲ್ಲ ರುಬ್ಬೋಣ. ಇದು ಇದು ಮಾತ್ರ ರುಬ್ತೀನಿ ನಾನು. ಅವಲಕ್ಕಿನೂ ಉದ್ದಿನಬೇಳೆ ಉದ್ದಿನಬೇಳೆ ರು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಬರೀ ಉದ್ದಿನಬೇಳೆನೂ ಹಾಕ್ಕೊಂಡು ನೆನೆಸ್ಬಿಟ್ಟು ರುಬ್ಬಬೇಕಾದ್ರೇನು ರವೆನೂ ಅನ್ನ ಇದ್ರೂ ರುಬ್ಬ ಹಾಕ್ಬೋದು ಅವಲಕ್ಕಿ ಬದಲು. ರವೆ ನೆನೆಸ್ತಿದ್ರೂ ರಾತ್ರಿನೂ ಬರೀ ಉದ್ದಿನಬೇಳೆ ಒಂದು ನೆನೆಸಿದರೆ ರವೆನೂ ಒಂದು ಸ್ವಲ್ಪ ಅನ್ನ ಇದ್ದರೆ ಅನ್ನನೂ ರುಬ್ಬ ಹಾಕ್ಬೋದು. ಹಿಂಗೂ ಮಾಡಿದ್ರೂ ಚೆನ್ನಾಗಿರುತ್ತೆ, ಅವಲಕ್ಕಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಈ ಅನ್ನನೂ ಹಾಕಿದ್ರೂ ಚೆನ್ನಾಗಿರುತ್ತೆ. ಇಡ್ಲಿ ಒಳ್ಳೆ ಸ್ಮೂತಾಗಿ ಬರ್ತವೆ. ಸ್ವಲ್ಪ ನೀರು ಹಾಕ್ತೀನಿ, ಗಟ್ಟಿಗೆ ರುಬ್ಕೋಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಇಷ್ಟು ನಯಸಾಗಿ ರುಬ್ಕೋಬೇಕು, ಇಷ್ಟೇ ಗಟ್ಟಿ ಇರಬೇಕು ಇಡ್ಲಿಗೆ. ಇವಾಗ ಅವಲಕ್ಕಿ ರುಬ್ತಾಯಿದ್ದೀನಿ. ಅವಲಕ್ಕಿ ಬದಲು ಅನ್ನನೂ ರುಬ್ಕೋಬೋದು, ಅನ್ನನೂ ಹಾಕ್ಕೊಂಡು ರುಬ್ಕೋಬೋದು. ರುಬ್ಬಿರೋದಾಗಿದೆ, ಅವಲಕ್ಕಿ ಹಾಕ್ತಾಯಿದ್ದೀನಿ.
ಇವಾಗೆಲ್ಲ ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ. ರವೆನ ನೆನೆಸಿಟ್ಟಿದ್ದೀನಿ, ಹಿಂಡಿ ಹಿಂಡಿ ಹಾಕ್ಬೇಕು, ನೀರಿರಬಾರ್ದು ಜಾಸ್ತಿ, ಡ್ರೈ ಇರಬೇಕು, ಇಲ್ಲಾಂದರೆ ನೀರು ನೀರು ಆಗ್ಬಿಡುತ್ತೆ ಹಿಟ್ಟು. ಈ ಥರ ಎಲ್ಲ ರವೆ ಹಿಂಡಿ ಹಾಕ್ಬೇಕು. ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಹಾಕಿ ಕಲಸಿಕ್ತಾಯಿದ್ದೀನಿ. ಕೈಯಲ್ಲೇ ಕಲಸ್ಬೇಕು, ಹುಳಿ ಬರುತ್ತೆ ಚೆನ್ನಾಗಿ ಇಡ್ಲಿ ಹಿಟ್ಟು. ಈ ಅದಕ್ಕೆ ಕಲಸ್ಬೇಕು ಇಡ್ಲಿ ಹಿಟ್ಟು. ಬೆಳಿಗ್ಗೆ ಅಷ್ಟೊತ್ತು ಚೆನ್ನಾಗಿ ಉಬ್ಬಿರುತ್ತೆ. ಇವಾಗ ಮುಚ್ಚಿಡೋಣ. ಇದು ಬೆಳಗ್ಗೆ ಅಷ್ಟು ಹುಳಿ ಬಂದು ಉಕ್ಕೋಗುತ್ತೆ ಒಂದೊಂದು ಸಲ. ಅದಕ್ಕೆ ಇಂಥ ಪಾತ್ರೆನ ಇಟ್ಬಿಟ್ಟು ಇದರೊಳಗಿಟ್ಟು ಮುಚ್ಚಿಬಿಟ್ರೆ ಒಂದು ತಟ್ಟೆನ ನೀಟಾಗಿ ಹುಳಿ ಬರುತ್ತೆ. ಇಡ್ಲಿ ಬ್ಯಾಟರ್ ಎಲ್ಲ ರೆಡಿಯಾಗಿದೆ. ಈ ಥರ ಉದುಗ್ ಬರಬೇಕು. ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಈ ಥರ ಚೆನ್ನಾಗಿ ಬಂದರೆ ಇಡ್ಲಿ ಚೆನ್ನಾಗಿ ಬರ್ತವೆ. ನೀವು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಾಡ್ಕೋಬೋದು ಇಡ್ಲಿನ, ಇಲ್ಲಾಂದರೆ ತಟ್ಟೆ ಇಡ್ಲಿನೂ ತಟ್ಟೆ ಇಡ್ಲಿನೂ ಬರ್ತವೆ. ಇವಾಗ ಮಾಡ್ತಾಯಿದ್ದೀನಿ. ಇಡ್ಲಿ ರೆಡಿಯಾಗಿದೆ. ಅಕಸ್ಮಾತ್ ನೀವು ಮಾಡ್ಬೇಕಾದ್ರೆ ಏನಾರು ತೆಳ್ಳಗೆ ಬಂದರೆ ಇಡ್ಲಿ ಹಿಟ್ಟು ಸ್ವಲ್ಪ ರವೆ ಹಾಕ್ಕೊಳ್ರಿ. ರವೆ ಹಾಕಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ ಸ್ಮೂತಾಗಿ ಇಡ್ಲಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸಾಫ್ಟಾಗಿ ಬಂದಿದೆ ಇಡ್ಲಿ, ಚೆನ್ನಾಗಿರುತ್ತೆ. ಇದೇ ಇದೇ ಅಳತೆಯಲ್ಲೇ ಮಾಡ್ಕೊಳ್ರಿ.